ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ಶರಣ ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಎಷ್ಟೈತಿ ರೇಟು? MIS ದರ ಇನ್ನೂ ಆಗ್ತಾ ಇಲ್ಲ, ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. ಫಸ್ಟು ಮೈಸೂರಲ್ಲಿ ನೋಡೋಣ ಬನ್ನಿ. 1350, 1480 ರೂಪಾಯಿ, 1630 ರೂಪಾಯಿ. ಒಳ್ಳೆ ಚೆನ್ನಾಗಿದ್ದಿದ್ದು ಕ್ವಾಂಟಿಟಿ, ಚೆನ್ನಾಗಿದ್ದಿದ್ದು ಕ್ವಾಂಟಿಟಿ. ಮತ್ತು ವಾಷಿಂಗ್ ನೋಡೋದಾದರೆ 1600, 1800 ತನಕ ಇದೆ. ಬೆಂಗಳೂರಲ್ಲಿ ನೋಡೋಣ ಬನ್ನಿ. ಬೆಂಗಳೂರು APMC ಮಾರ್ಕೆಟದಲ್ಲಿ 1450, 1580 ರೂಪಾಯಿ, 1600 ರೂಪಾಯಿ. ಚೆನ್ನಾಗಿದ್ದಿದ್ದು ಕ್ವಾಂಟಿಟಿ 1600 ರೂಪಾಯಿ ಐತಿ ರೇಟ. ಮತ್ತು ಹಾವೇರಿಯಲ್ಲಿ ನೋಡೋಣ ಬನ್ನಿ. 1450 ರೂಪಾಯಿ, 1350 ರೂಪಾಯಿ. ಒಳ್ಳೆ ಚೆನ್ನಾಗಿದ್ದಿದ್ದು ಕ್ವಾಂಟಿಟಿ 1550 ರೂಪಾಯಿ. ಮತ್ತು ವಾಷಿಂಗ್ ನೋಡೋಣ ಬನ್ನಿ. 1700, 1800 ರೂಪಾಯಿ ವಾಷಿಂಗ್ ಬೆಲೆ. ಶಿವಮೊಗ್ಗದಲ್ಲಿ ನೋಡೋದಾದರೆ 1500 ರೂಪಾಯಿ, 1580, 1350 ರೂಪಾಯಿ. ಮೀಡಿಯಮ್ಮು ಚಿಕ್ಕ ಮೇಟ ಸೈಜ್ನ ಚೆನ್ನಾಗೈತಿ, ನೋಡೋಣ. ಇನ್ನು ವಾಷಿಂಗ್ ನೋಡೋದಾದರೆ 1600, 1700, 1800 ವಾಷಿಂಗ್ ರೇಟು. ಮತ್ತು ಹಾಸನದಲ್ಲಿ ನೋಡೋದಾದರೆ 1350, 1500, 1400. ಈ ಇವತ್ತಿನ ಕ್ವಾಂಟಿಟಿ ಶುಂಠಿಯ ರೇಟನ್ನು ಶೇರ್ ಮಾಡಲಾಗಿದೆ. ಒಳ್ಳೆಯ ಒಂದು ರೇಟ ಆಗಲಿಲ್ಲ. MIC ದರ ಆಗಬೇಕಾಗಿತ್ತು, ಯಾಕೋ ಆಗ್ತಾಯಿಲ್ಲ. ನಮಗೆ ರೈತರಿಗೆ ಭಾಳಷ್ಟು ಕಷ್ಟ ಇದೆ, ಏನು ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ವಿಶೇಷ ಏನಂದರೆ ನಮ್ಮ ಮಾಲ ಬೆಳೆದು ನಿಂತಾಗೆ ನಮಗೆ ಏನು ಕಷ್ಟ ಅನ್ನೋದು ನಮಗೆ ಗೊತ್ತು, ಬೇರೆಯವ್ರಿಗೆ ಇನ್ಯಾವುದು ಗೊತ್ತಾಗಲ್ಲ. ರೈತರ ಬೆವರು ಸುರಿಸಿ ಕಷ್ಟಪಟ್ಟು ದುಡಿದಿದ್ದಕ್ಕೆ ನಮಗೆ ಒಂದು ರೇಟ್ ಸಿಗಲಿಲ್ಲ ಅಂದರೆ ಬಹಳ ಲಾಸ್ ಆಗುತ್ತದೆ. ಮತ್ತು ಚನ್ನರಾಯಪಟ್ಟಣದಲ್ಲಿ ನೋಡೋದಾದರೆ 1350, 1500, 1400. ಒಳ್ಳೆಯ ರೇಟು, ಮೂರು ಥರ ರೇಟು ಓಡ್ತಾ ಇದೆ ಚನ್ನರಾಯಪಟ್ಟಣದಲ್ಲಿ. ಇನ್ಯಾವ ರೇಟನ್ನು MIC ದರ ಆಗುವ ಸಾಧ್ಯತೆ ಇಲ್ಲ. ತಾವೆಲ್ಲರೂ ಶುಂಠಿ ಮಾರಾಟ ಮಾಡುವುದು ಒಳ್ಳೆಯದು. ನಿಮ್ಮ ನಿಮ್ಮ ಕಷ್ಟ ಇದ್ದರೆ ಮಾರಾಟ ಮಾಡ್ಬೋದು, ಇಲ್ಲವಾದರೆ ಕಷ್ಟ ಇಲ್ಲ ಅಂದರೆ ಸ್ವಲ್ಪ ದಿನ ನೋಡ್ಬೋದು. Thank you, bye.